ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ತಾಲೂಕಿನಲ್ಲಿ ಎಸ್ ವಿ ಕಂಪ್ಯೂಟರ್ ಸೆಂಟರ್ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಇವರ ಸಹಭಾಗಿತ್ವದಲ್ಲಿ ಕೌಶಲ್ಯ ತರಬೇತಿ ಕೇಂದ್ರವನ್ನು ಸಾಲಿಗ್ರಾಮದಲ್ಲಿ ಏಪ್ರಿಲ್ನಿಂದ ಪ್ರಾರಂಭ ಮಾಡುತ್ತಿದ್ದಾರೆ ಎಂದು ಎಸ್ ವಿ ಕಂಪ್ಯೂಟರ್ ಸೆಂಟರ್ ಮಾಲೀಕರಾದ ಶಿವರಾಜ್ ಅವರು ತಿಳಿಸಿದ್ದಾರೆ. ಇದೇ ಸಮಯದಲ್ಲಿ ಸಾಲಿಗ್ರಾಮ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಮಧುಚಂದ್ರ, ಶಿಕ್ಷಕರಾದ ಶಿವಶಂಕರ್, ಗ್ರಂಥಾಲಯದ ಕಾರ್ಯನಿರ್ವಾಹಕರಾದ ದಿವ್ಯಾ ಉಪಸ್ಥಿತರಿದ್ದರು.
ಅಂದರೆ ಮಕ್ಕಳ ಬಾಲ್ಯನೇ ಅದ್ಭುತವಾದದ್ದು. ಮಕ್ಕಳಿಗೆ ಒಂದು ವಿಶೇಷವಾದ ಪ್ರತಿಭೆ ಇರುತ್ತೆ. ಆ ಪ್ರತಿಭೆಯ ಅನಾವರಣ ಮಾಡಲಿಕ್ಕೆ ನಾವೊಂದು ಶಿಬಿರನ ಇಲ್ಲಿ ಏರ್ಪಡಿಸಿದ್ದೀವಿ. ಸುಮಾರು 60 ದಿನಗಳ ಕಾಲ ನಡೀತಕ್ಕಂಥ ಈ ಶಿಬಿರದಲ್ಲಿ ಎಲ್ಲ ಗೌರವಾನ್ವಿತ ಪೋಷಕರು 40 ಜನಕ್ಕೆ ಮಾತ್ರ ಆದ್ಯತೆ ಇರೋದ್ರಿಂದ ತಾವು ಬಂದು ಇಲ್ಲಿ ನೋಂದಣಿ.
1ನೇ ಕ್ಲಾಸಿಂದ 18 ವರ್ಷದ
6ರಿಂದ 18. ಈ ಒಂದು ಬೇಸಿಗೆ ಶಿಬಿರದಲ್ಲಿ ಮಕ್ಕಳಿಗೆ ಪೂರಕವಾದ ವಾತಾವರಣವನ್ನು ಕಲ್ಪಿಸಲಾಗಿದ್ದು, ಸದರಿ ತರಬೇತಿಯಲ್ಲಿ ಮಕ್ಕಳಿಗೆ ತಮ್ಮ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸುವಂತಹ ಒಂದು ಕಲಾತ್ಮಕವಾದ ಒಂದು ಚಟುವಟಿಕೆಯನ್ನು ನಾವುಗಳಿಲ್ಲಿ ಕೈಗೊಂಡಿರ್ತೀವಿ. ಸ್ಥಳ post office building, Saligrama, SV computer centre.
ಈ ಒಂದು ವಿಶಿಷ್ಟವಾದ ಒಂದು ಈ ತರಬೇತಿ ಕೇಂದ್ರಕ್ಕೆ, ಈ ಒಂದು ತರಬೇತಿಗೆ ನೀವು ನೋಂದಣಿ ಮಾಡ್ಕೋಬೇಕು ಅಂತ ಅಂದ್ರೆ ಆನ್ಲೈನಲ್ಲೂ ಕೂಡ ಮಾಡ್ಕೋಬಹುದು ಮತ್ತೆ ಆಫ್ಲೈನಲ್ಲೂ ಕೂಡ ಮಾಡ್ಕೋಬಹುದು. ಒಂದಿಷ್ಟು ನಿರ್ಬಂಧಗಳು ಇರ್ತವೆ. ಅಂದ್ರೆ ವಿಶೇಷ 18 ವರ್ಷದ ಒಳಗಿನ ಮಕ್ಕಳು ಎಲ್ಲರೂ ಕೂಡ ಅಡ್ಮಿಷನ್ ಆಗ್ಬೋದು. ಅಂದ್ರೆ 1ನೇ ಕ್ಲಾಸಿಂದ 10ನೇ ಕ್ಲಾಸ್ ತನಕ ಓದ್ತಾ ಇರುವಂತ ಎಲ್ಲ ಮಕ್ಕಳು ಕೂಡ ಅಡ್ಮಿಷನ್ ಮಾಡ್ಕೋಬಹುದು. ಇದ್ರಲ್ಲಿ ಕೇವಲ 40 ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ ಕಲ್ಪಿಸಿದ್ವಿ ಮೊದಲ ಬಾರಿಗೆ. ಮೊದಲು ಬಂದವರಿಗೆ ಮೊದಲ ಆದ್ಯತೆ ಇರ್ತದೆ. ಮಕ್ಕಳಿಗೆ ದಿನನಿತ್ಯ ಒಂದು ಲಘು ಉಪಹಾರಗಳು ಕೊಡ್ತೀವಿ. ಸೊ ಬೆಳಿಗ್ಗೆ ಸಮಯ ಬಂದ್ಬಿಟ್ಟು ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ ಇರುತ್ತೆ.
ಇದೇ ಪ್ರಪ್ರಥಮ ಬಾರಿಗೆ ಸಾಲಿಗ್ರಾಮ ತಾಲೂಕಿನಲ್ಲಿ 60 ದಿನಗಳ ನಿರಂತರ ಕಲಿಕಾ ಬೇಸಿಗೆ ಶಿಬಿರವನ್ನು ಆಯೋಜಿಸಿರೋದು ಹೆಮ್ಮೆ ಪಡುವಂಥ ವಿಚಾರ ಆಗಿದೆ. ಇದು ದಿನಾಂಕ 1-4-2025ರಿಂದ ಆರಂಭಗೊಳ್ತದೆ. ಈ ಒಂದು ತರಬೇತಿ ಶಿಬಿರದಲ್ಲಿ ಕಂಪ್ಯೂಟರ್ ತರಬೇತಿ, ಸ್ಪೋಕನ್ ಇಂಗ್ಲೀಷು ಮತ್ತು ವೈಲಿನ್ ನುಡಿಸುವ ತರಬೇತಿ, ಚಿತ್ರಕಲೆ, ಸುಗಮ ಸಂಗೀತ ಅಭ್ಯಾಸ, ಪೇಪರ್ ಕ್ರಾಫ್ಟ್ಸು, ಹಾಗೆ ಕರೋಕೆ ಹಾಡುಗಳಲ್ಲಿ ಹೇಗೆ ಹಾಡಬೇಕು ಅನ್ನೋದು ಮತ್ತು ಸಂಗೀತ ಪರಿಕರಗಳನ್ನು ಹೇಗೆ ನುಡಿಸ್ಬೇಕು ಅನ್ನೋದು ಮತ್ತು ಮಕ್ಕಳಲ್ಲಿರ್ತಕ್ಕಂಥ ಕೌಶಲ್ಯವನ್ನು ಅನಾವರಣಗೊಳಿಸುವಂತಹ ಒಂದು ಹೊಸ ಪ್ರಯತ್ನ ಆಗಿದೆ. ಇದಕ್ಕೆ ದಯಮಾಡಿ ಎಲ್ಲ ಪೋಷಕ ವೃಂದದವರು ಮತ್ತು ಎಲ್ಲ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಕ್ಕಂತಹ 1ರಿಂದ 10ನೇ ತರಗತಿ ವಿದ್ಯಾರ್ಥಿಗಳು ಬೇಗ ಇದನ್ನು ನೋಂದಾಯಿಸಿಕೊಂಡು ಈ ಒಂದು ಶಿಬಿರದ ಪ್ರಯೋಜನವನ್ನು ಪಡ್ಕೋಬೇಕು ಅಂತ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ.